ನಮಸ್ಕಾರ ಎಲ್ಲ ಸೌಕರ್ ಮಂದಿಗೆ, ನಾನು ನಿಮ್ಮ ಪ್ರೀತಿಯ ರಾಜು ಮಾತಾಡ್ತಾ ಇದ್ದೀನಿ. ಫಸ್ಟ್ ಟೈಮ್ ನನ್ನ ಚಾನಲ್ ಯಾರ್ಯಾರು ನೋಡ್ತಿದ್ರ ದಯವಿಟ್ಟು ಎಲ್ಲರೂ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡಿರಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿರಿ ಅಂತ ಕೇಳ್ಕೊತೀನಿ. ಆಲ್ರೆಡಿ ನನಗೆಲ್ಲರೂ ಸಪೋರ್ಟ್ ಕೊಟ್ಟಿದ್ದೀರಾ, ನಿಮ್ಮ ಸಪೋರ್ಟ್ ಕೊಟ್ಟಿದ್ದಕ್ಕೆ ಎಲ್ರಿಗೂ ನಾನು ಹೃದಯಪೂರ್ವಕ ಧನ್ಯವಾದಗಳು ಹೇಳ್ತೀನಿ. ವಿಷಯ ಏನಪ್ಪ ಅಂತಂದರೆ, ನಮ್ಮ ಬಾಸದು ಅಂದ್ರೆ ಸುದೀಪ್ ಅಣ್ಣಂದು ಹೆಬ್ಬುಲಿ ಸಿನಿಮಾ ರಿಟರ್ನ್ ರಿಲೀಸ್ ಆಗತೈತ್ರಿ. ಆಗಸ್ಟ್ ಎರಡನೇ ತಾರೀಕಿಗೆ ಸಿನಿಮಾ ರಿಲೀಸ್ ಐತಿ. ಧಾರವಾಡ ವಿಜಯ ಥಿಯೇಟ್ರ್ ಬಂದೈತ್ರಿ ಸಿನಿಮಾ, ಹೋಗಿ ನೋಡ್ರಿ. ಆ ಟೈಮಿಗೆ ಯಾರ್ಯಾರು ಮಿಸ್ ಮಾಡ್ಕೊಂಡಿದ್ರಲ್ಲ, ಈ ಟೈಮಿಗೆ ಹೋಗಿ ನೋಡ್ರಿ. ಸಿನಿಮಾ ಚಲೋ ಐತಿ. ನಾನು ನಮ್ಮ ಬಾಸದ ಸಿನಿಮಾ ಅಂತ ನಾನು ಹೇಳತ್ತಿಲ್ಲ, ಸಿನಿಮಾನ ಚಲೋ ಐತಿ, ಅದ್ರ ಬಗ್ಗೆ ನಾನು ಹೇಳಾಕತ್ತೀನಿ. ಆ ಟೈಮಿಗೆ ಯಾರಿಗೂ ಏನು ನೋಡೋಕ್ಕಾಗಿಲ್ಲ ಅಂತಂದ್ರೆ ಈಗ ಎರಡನೇ ತಾರೀಕಿಗೆ ಹೋಗಿ ನೋಡ್ರಿ, ಸಿನಿಮಾ ಚಲೋ ಐತಿ. ನಾನು ಆ್ಯಕ್ಚುಲಿ ಆ ಸಿನಿಮಾದಿಂದನೇ ಅಪ್ಪಟ ಅವ್ರ ಅವ್ರದ್ದು ಅಭಿಮಾನಿ ಆಗ್ಬಿಟ್ಟೆ. ಯಾಕಂತಂದ್ರೆ ನನಗೆ ಈ ಸಿನಿಮಾನ ಇಷ್ಟ ಆಯಿತು, ಅವ್ರ ಸ್ಟೈಲ್ ಇಷ್ಟ ಆಯಿತು, ಸಾಂಗಿಂಗ್ ಎಲ್ಲ ಇಷ್ಟ ಆಗಿ ನಾನು ಆವಾಗಿಂದ ನಾನು ಅವ್ರದ್ದು ಅಪ್ಪಟ ಅಭಿಮಾನಿ ಆಗ್ಬಿಟ್ಟೇನಿ ಸಿ ಸುದೀಪ್ ಅಣ್ಣಂದೆ. ಹೀಗಾಗಿ ಸ್ವಲ್ಪ ಕೆಲವೊಬ್ರಿಗೆ ಗೊತ್ತಿರಲ್ಲ, ಅದಕ್ಕೆ ನಾನು ಹೇಳಾಕತ್ತೀನಿ ರೀ. ಎರಡನೇ ತಾರೀಕಿಗೆ ಸಿನಿಮಾ ರಿಲೀಸ್ ಐತಿ, ಹೋಗಿ ಎಲ್ಲರೂ ಸಿನಿಮಾ ನೋಡ್ರಿ. ಧಾರವಾಡ ವಿಜಯ್ ಥಿಯೇಟ್ರಿಗೆ ಬಂದೈತಿ, ಹೋಗಿ ಸಿನಿಮಾ ನೋಡ್ರಿ. ನಾನು ಆದಷ್ಟು ಬೇಗ ಇನ್ನೊಂದು ವಿಡಿಯೋ ಸಮೇತ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ ರೀ.